ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಈವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ one of the busiest week ಅಂತ ಹೇಳ್ಬೋದು. ಎಸ್ಪೆಷಲಿ ಔಟ್ ಸೈಡ್ ಇಂದ ಹಲವು ಅಪ್ಡೇಟ್ಗಳು ಬರೋದಿದೆ, ನೋಡೋಣ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಸೊ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ನಮ್ಮ ನಿಫ್ಟಿಯಲ್ಲಿ ನಾನೂರ ತೊಂಬತ್ತೈದು ಪಾಯಿಂಟ್ಸ್ ಅಥವಾ two point one nine percent down fall ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅಲ್ಲಿವರೆಗೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು, ನೋಡ್ಬೋದು ನೀವು ಇಲ್ಲಿ. ಬಟ್ ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ overall two point one nine percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ವೀಕ್ಲಿ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು, ನಿಯರ್ಲಿ ತ್ರೀ ಪರ್ಸೆಂಟ್ ಅಥವಾ ಎರಡ್ ಸಾವಿರದ ಇನ್ನೂರ ಮೂವತ್ತಾರು ಪಾಯಿಂಟ್ಸ್ ಡೌನ್ ಆಗಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ನೆಗೆಟಿವ್ ಟ್ರೆಂಡ್ ಕಂಟಿನ್ಯೂ ಆಗಿದೆ ಈ ವಾರ ಕೂಡ. ಇನ್ನು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, ಶುಕ್ರವಾರದ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ವೇರಿಯಸ್ ಕಾರಣಗಳಿದೆ, ಅದನ್ನ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಆರ್ನೂರ ಒಂದು ಪಾಯಿಂಟ್ಸ್ ಅಥವಾ one point three nine percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಬಟ್ ಹೈಲಿ ವಾಲಟೈಲ್ ಸೆಷನ್ ಇದೆ. ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ವೀಕ್ಲಿ ಅಂತ. ತುಂಬಾನೇ ವಾಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮುನ್ನೂರ ನಲವತ್ತೇಳು ಪಾಯಿಂಟ್ಸ್ ಅಥವಾ zero point eight percent positive ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮುನ್ನೂರ ಎರಡು ಪಾಯಿಂಟ್ಸ್ ಅಥವಾ one point six three percent up ಅಲ್ಲಿ ಶುಕ್ರವಾರ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಇಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಏಳ್ನೂರ ನಲವತ್ಮೂರು ಪಾಯಿಂಟ್ಸ್ ಅಥವಾ nearly four percent down fall weekly ಕಂಡು ಬಂದಿದೆ. ನಾಸ್ಡಾಕ್ ಅಲ್ಲಿ ಖಂಡಿತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಕಳೆದ ವಾರ ಆಗಿದೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಡೌ ಜೋನ್ಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದ್ರೆ, ಬಟ್ ನಾಸ್ಡಾಕ್ ಅಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಳೆದ ವಾರ. ಇನ್ನು ಈವೆಂಟ್ ಗಳ ಕಡೆ ಬರೋದಾದ್ರೆ, ಮೊದಲನೇದಾಗಿ ಯೂರೋಝೋನ್ ನ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗ್ತಾ ಇದೆ ಈ ವಾರದಲ್ಲಿ, ಅಂದ್ರೆ ನಾಳೆನೇ ಇದೆ ಅದು. ನೋಡಬಹುದು, March three estimation two point three percent ಬರ್ಬೋದು ಅಂತ ಇದೆ. ಕಳೆದ ಸಲ ನೋಡಬಹುದು, two point five percent estimations ಇತ್ತು, ಬಂದಿದ್ದು ಟೂ ಪಾಯಿಂಟ್ ಫೈವ್ ಆಯ್ತು. ಈಗ two point three percent estimations ಇದೆ. ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅನ್ನೋದನ್ನ ನಾಳೆ ನೀವು ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಮಾರ್ಚ್ ಮೂರನೇ ತಾರೀಕು ಡೇಟಾ ರಿಲೀಸ್ ಆಗ್ತಾ ಇದೆ. ಯೂರೋಝೋನ್ ನ ಸಿ ಪಿ ಐ ಹೇಗಿರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ನಂತರ ಎರಡನೇ ಇಂಪಾರ್ಟೆಂಟ್ ಇವೆಂಟ್ ಕಡೆ ಬಂದ್ರೆ ಅದು E C B interest rate decision. ಈ ವಾರ ಇ ಸಿ ಬಿಯ ಮೀಟಿಂಗ್ ಇದೆ. ನೋಡಬಹುದು, ಡೇಟ್ ಅನ್ನ ಮಾರ್ಚ್ ಸಿಕ್ಸ್ ಇದೆ. ಆರನೇ ತಾರೀಕು ಇ ಸಿ ಬಿ ಅಂದ್ರೆ European Central Bank monetary policy meeting ಇದೆ. ರೇಟ್ ಕಟ್ ಬಗ್ಗೆ ಅಲ್ಲಿ ನಿರ್ಧಾರವನ್ನು ತಗೊಳ್ಬಹುದು. ನೋಡಬಹುದು, two point six five percent ಗೆ ರೇಟ್ ಕಟ್ ಮಾಡಬಹುದು ಅನ್ನೋಂತ ಎಸ್ಟಿಮೇಷನ್ಸ್ ಇದೆ. ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಈಗ ಇದೆ interest rate. Two point nine ಇಂದ two point six five percent ಅಂದ್ರೆ twenty five basis points rate cut ಮಾಡಬಹುದು ಅನ್ನೋಂತ ಎಸ್ಟಿಮೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. So ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅನ್ನೋದು ನಮಗೆ ಆರನೇ ತಾರೀಕು ಗೊತ್ತಾಗುತ್ತೆ ಇ ಸಿ ಬಿ. ಈ ಕಡೆ ಕೂಡ ಅಬ್ಸರ್ವ್ ಮಾಡಬಹುದು, ಗ್ರೋತ್ ಕಡೆ ಫೋಕಸ್ ಮಾಡ್ತಿರೋದ್ರಿಂದ ಬಹುಶಃ ರೇಟ್ ಕಟ್ ಆಗ್ಬೋದು ಅಂತ ರ್ಯೂಚರ್ಸ್ ಪೋಲ್ ಕೂಡ ಹೇಳ್ತಾ ಇದೆ, ನೋಡಬಹುದು. E C B to cut rates again on March six as fall focus turns to growth. So ನೋಡೋಣ ಯಾವ ರೀತಿಯ ನಿರ್ಧಾರವನ್ನ ಇ ಸಿ ಬಿ ತಗೊಳುತ್ತೆ ಆರನೇ ತಾರೀಕು ಅಂತ. ಇನ್ನು ಮಾರ್ಕೆಟ್ ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಕೇಪಬಿಲಿಟಿ ಇರುವಂತ ಒಂದು ಸುದ್ದಿ ಅಂತಂದ್ರೆ ಅದು ಯು ಎಸ್ ಅನ್ಎಂಪ್ಲಾಯ್ಮೆಂಟ್ ರೇಟ್. ಈ ವಾರ ರಿಲೀಸ್ ಆಗ್ತಾ ಇದೆ ಮಾರ್ಚ್ ಏಳನೇ ತಾರೀಕು, ನೋಡಬಹುದು. ಮಾರ್ಚ್ ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಫೋರ್ಕಾಸ್ಟ್ ಇದೆ ಫೋರ್ ಪರ್ಸೆಂಟ್ ಇರ್ಬೋದು ಅಂತ. ಹಿಂದಿನ ತಿಂಗಳು four point one percent forecast ಇತ್ತು, ಬಟ್ ಬಂದಿದ್ದು ಫೋರ್ ಪರ್ಸೆಂಟ್ ಪಾಸಿಟಿವ್ ಇತ್ತು. ಈಗ ಫೋರ್ ಪರ್ಸೆಂಟ್ ಫೋರ್ಕಾಸ್ಟ್ ಅನ್ನ ಮಾಡ್ತಿದ್ದಾರೆ. ಇದು ಯಾವ ಪ್ರಮಾಣದಲ್ಲಿ ಇರುತ್ತೆ ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಯಾಕೆಂತಂದ್ರೆ ಮೊನ್ನೆ ವೀಕ್ಲಿ ಜಾಬ್ ಡೇಟಾ ರಿಲೀಸ್ ಆಗಿತ್ತು, ಅದು ಪ್ರತಿ ಗುರುವಾರ ಕೂಡ ರಿಲೀಸ್ ಆಗುತ್ತೆ. ಅದರಲ್ಲಿ two lakh twenty two thousand estimations ಇದ್ರೆ two lakh forty two thousand weekly jobless claims ಬಂದಿದೆ. ಸೊ ಈ ರೀತಿಯ ಡಿಫ್ರೆನ್ಸಸ್ ಆಗಿದೆ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಅಲ್ಲಿ ಯು ಎಸ್ ಅಲ್ಲಿ. ಹಾಗಾಗಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಯಾವ ಪ್ರಮಾಣದಲ್ಲಿ ಇರುತ್ತೆ, ಇಲ್ಲಿ ಏನಾದ್ರೂ ಇನ್ಕ್ರೀಸ್ ಆಯ್ತು ಅಂತಂದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಮಾರ್ಕೆಟ್ ಅಲ್ಲಿ, ಅಂತಹ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತೋ ಅಷ್ಟೇ ಬಂದ್ರೆ ಅಥವಾ ಅದಕ್ಕಿಂತ ಕಡಿಮೆ ಬಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು. ಹಾಗೆ ಶುಕ್ರವಾರದ ಸೆಷನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಇನ್ನೂ ಒಂದು ಕಾರಣ ನೋಡ್ಲಿಕ್ಕೆ ಸಿಗ್ತಾ ಇದೆ. ಪ್ರಿಲಿಮಿನರಿ ಡೇಟಾ ಏನ್ ಬಂದಿದೆ ಎಸ್ಪೆಷಲಿ ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ಇರೋದ್ರಿಂದ ಬಹುಶಃ ರೇಟ್ ಕಟ್ ಅನ್ನ ಫೆಡ್ ಮಾಡಬಹುದು ಮುಂದಿನ ಮೀಟಿಂಗ್ ಅಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಕಂಡು ಬರ್ತಿದೆ. ಹಾಗಾಗಿ ಆ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ನಾವು ನೋಡಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ಡೇಟಾಗಳು ಕೂಡ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಯು ಎಸ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಏಳನೇ ತಾರೀಕು, ಇದರ ಮೇಲೆ ನಿಮ್ಮ ಗಮನ ಇರಲಿ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ ಮುಗಿದಿದೆ, ಈಗ ಮಾರ್ಚ್ ಶುರುವಾಗಿದೆ. ಒಂದನೇ ತಾರೀಕು, ಎರಡನೇ ತಾರೀಕು ಹಾಗೂ ಮೂರನೇ ತಾರೀಕು ಆಟೋ ಕಂಪನೀಸ್ ತಮ್ಮ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಮಾಡ್ತಾ ಇರ್ತವೆ. ಈಗಾಗಲೇ ಹಲವು ಕಂಪನೀಸ್ ರಿಲೀಸ್ ಮಾಡಿದ್ದವೆ ಕೂಡ, ಇನ್ನು ಹಲವು ಕಂಪನೀಸ್ ರಿಲೀಸ್ ಮಾಡಬೇಕಾಗಿದೆ. ಹಾಗಾಗಿ ಈ ಸೆಕ್ಟರ್ ಕಡೆ ಕೂಡ ನಿಮ್ಮ ಗಮನ ಇಡ್ಬೋದು. ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಟೋ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಹಾಗಾಗಿ ಈಗ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ತುಂಬಾನೇ ಮ್ಯಾಟರ್ ಆಗುತ್ತೆ. ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು ಅಂತಂದ್ರೆ ಆಟೋ ಸೇಲ್ಸ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗಬೇಕಾಗುತ್ತೆ. ಹಾಗಾಗಿ ಈ ವಾರ ಪೂರ್ತಿ ಇದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು. ಆಟೋ ಸೇಲ್ಸ್ ಕಡೆ ನಿಮ್ಮ ಗಮನ ಇಡಬಹುದು ಈ ವಾರ ಹಾಗೂ ನಾಳೆಯಿಂದ ಕೂಡ. ಇನ್ನು ಡೊನಾಲ್ಡ್ ಟ್ರಂಪ್ ಇವರ ಕಡೆ ನಮ್ಮ ಗಮನ ಇರಲೇಬೇಕಾಗಿದೆ ಇತ್ತೀಚಿನ ದಿನಗಳಲ್ಲಿ. ಯಾಕಂದ್ರೆ ಒಂದಲ್ಲ ಒಂದು ಅಪ್ಡೇಟ್ ಅನ್ನ ಇವರು ಕೊಡ್ತಾನೆ ಇರ್ತಾರೆ, ಅದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಇರುತ್ತೆ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಮೇಲೆ ಒಂದು ಕಣ್ಣಿಡಬೇಕಾಗುತ್ತೆ, ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರ್ತವೆ, ಯಾವ ರೀತಿಯ ಡಿಸಿಷನ್ಗಳನ್ನ ತಗೊಳ್ತಾರೆ ಅನ್ನೋದ್ರ ಮೇಲೆ. ಇನ್ನು F I S D I S activities. F I S ಅಂತೂ ಈ ತಿಂಗಳಲ್ಲಿ ಭರ್ಜರಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಭರ್ಜರಿ ಸೆಲ್ಲಿಂಗ್ ಅನ್ನೇ ಮಾಡಿದ್ದಾರೆ. ಬಟ್ ಡಿ ಐ ಎಸ್ ಅಷ್ಟೇ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಓವರ್ ಆಲ್ ನಿಯರ್ಲಿ ಐವತ್ತೊಂಬತ್ತು ಸಾವಿರ ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಈ ತಿಂಗಳಲ್ಲಿ ಎಫ್ ಐ ಎಸ್ ಮಾಡಿದ್ದಾರೆ. ಮಾರ್ಚ್ ನ ಮೊದಲ ಸೆಷನ್ ನಾಳೆ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಇರುತ್ತೆ ಇವರ ರಿಯಾಕ್ಷನ್ ಹಾಗೂ ಈ ವಾರ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಡಿ ಎಸ್ ಅಂತೂ ಬೈಯಿಂಗ್ ಅನ್ನ ಮಾಡ್ತಿದ್ದಾರೆ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಇವರ ಕಡೆಗಿಂದ ಅಂತ. ಈ ಕಡೆ ಕೂಡ ನಿಮ್ಮ ಗಮನವನ್ನ ಇಡಬಹುದಾಗಿರುತ್ತೆ. ಇನ್ನು ರುಪಿ ಮೇಲೆ ನಾವು ಕಣ್ಣಿಡ್ಬೇಕಾಗತ್ತೆ. ನೋಡಬಹುದು, ರುಪಿ ಮತ್ತೆ ಏಯ್ಟಿ ಸೆವೆನ್ ಅನ್ನ ಕ್ರಾಸ್ ಮಾಡಿದೆ. ಈ ಹಿಂದೆ ಕ್ರಾಸ್ ಮಾಡಿತ್ತು, ಆನಂತರ ಆರ್ ಬಿ ಐ ಇಂಟರ್ಫಿಯರ್ ಮಾಡ್ತು, ನಂತರ ಸ್ವಲ್ಪ ಡೌನ್ ಆಯ್ತು, ಮತ್ತೆ ಈಗ ವಾಪಸ್ ಅದೇ ಲೆವೆಲ್ಗೆ ಬಂದಿದೆ. ಹಾಗಾಗಿ ಡಾಲರ್ ಟು I N R ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ರುಪಿ ವೀಕ್ ಆಗೋದು ಖಂಡಿತ ನಮ್ಮ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಅಲ್ವೇ ಅಲ್ಲ. ಸೊ ಜಾಸ್ತಿ ದಿನ ಇದೇ ರೀತಿ ವೀಕ್ ಆಗ್ತಾನೆ ಇರೋದು ಒಳ್ಳೆ ಲಕ್ಷಣ ಆಗೋದಿಲ್ಲ. ರುಪಿ ಸ್ಟ್ರಾಂಗ್ ಆಗ್ಬೇಕಾಗುತ್ತೆ. But as of now weakness continue ಆಗ್ತಾ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಅಟ್ಲೀಸ್ಟ್ ಈ ವಾರ ಆದ್ರೂ ಕೂಡ ಇಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಇನ್ನು ಗೋಲ್ಡ್ ಗೋಲ್ಡ್ ನೋಡ್ಬೋದು ಯಾವ ರೀತಿ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ. ಎಂಬತ್ತೆಂಟು ಸಾವಿರ, ಆಲ್ಮೋಸ್ಟ್ ಎಂಬತ್ತೊಂಬತ್ತು ಸಾವಿರದವರೆಗೂ ಕೂಡ ಹೋಗಿ ಆ ನಂತರ ಸ್ವಲ್ಪ ಡೌನ್ ಆಗಿದೆ. ಮಾರ್ಕೆಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಯೂಶಲಿ ಗೋಲ್ಡ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಗೋಲ್ಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಈ ವಾರ ಯಾವ ರೀತಿ ಇರುತ್ತೆ ಗೋಲ್ಡ್ ಪರ್ಫಾರ್ಮೆನ್ಸ್ ಅಂತ. ಇನ್ನು ಕ್ರೂಡ್ ಕಡೆ ಬಂದ್ರೆ seventy to seventy three range ಅಲ್ಲಿ ಇದೆ. ಕಳೆದ ವಾರ ನೋಡಿದಾಗ seventy four seventy five range ಅಲ್ಲಿ ಇತ್ತು, ಈಗ ಸೆವೆಂಟಿ ತ್ರೀ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಕ್ರೂಡ್ ಅಲ್ಲಿ ಡೌನ್ ಫಾಲ್ ಬರೋದು ಒಳ್ಳೇದು. ಬಟ್ ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂತಂದ್ರೆ ರುಪಿ ವೀಕ್ ಆಗ್ತಿರೋದ್ರಿಂದ ನಾವು ಕ್ರೂಡ್ಗೆ ಡಾಲರ್ ಅಲ್ಲಿ ಜಾಸ್ತಿ ಪೇಮೆಂಟ್ ಮಾಡ್ತೀವಿ ಬೇರೆ ದೇಶಗಳಿಗೆ, ರಷ್ಯಾ ಬಿಟ್ಟು. ಸೊ ಅದು ಸ್ವಲ್ಪ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಈ ಕಡೆ ಕೂಡ ನಿಮ್ಮ ಗಮನ ಇಡ್ಬೋದು. As of now crude flattish ಆಗಿ ಟ್ರೇಡ್ ಆಗ್ತಿದೆ ಅಂತ ಹೇಳ್ಬೋದು. Almost seventy to seventy five range ಅಲ್ಲಿ ಟ್ರೇಡ್ ಆಗ್ತಿದೆ ತುಂಬಾ ದಿನದಿಂದ. ಈ ಕಡೆ ಕೂಡ ಗಮನ ಇಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಸುದ್ದಿಯಲ್ಲಿರ್ತವೆ. ನೋಡಬಹುದು, ಇಂಟರಿಮ್ ಡಿವಿಡೆಂಡ್ ನ ಕಾರಣಕ್ಕೆ ಆಯುಷ್ ವೆಲ್ನೆಸ್ ಸುದ್ದಿಯಲ್ಲಿರುತ್ತೆ. ನಂತರ ಕೋಸ್ಟಲ್ ಕಾರ್ಪೊರೇಷನ್ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಎರಡು ರೂಪಾಯಿ ಮಾಡ್ತಾ ಇದೆ ಕಂಪನಿ. ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಈ ಕಾರಣದಿಂದ ಕೋಸ್ಟಲ್ ಕಾರ್ಪ್ ಸುದ್ದಿಯಲ್ಲಿರುತ್ತೆ. ನಾಲ್ಕನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಮಂಗಳಂ ಗ್ಲೋಬಲ್ ಎಂಟರ್ಪ್ರೈಸಸ್ ಕೂಡ ಸ್ಟಾಕ್ ಸ್ಪ್ಲಿಟ್ ಇದೆ. ಟೂ ರುಪೀಸ್ ಇರೋದನ್ನ ಒನ್ ರುಪಿ ಮಾಡ್ತಾ ಇದೆ ಕಂಪನಿ. ಅಂದ್ರೆ ಒಂದು ಶೇರು ಎರಡಾಗುತ್ತೆ. ಅದು ಕೂಡ ಮಾರ್ಚ್ ಇದೆ. ನಂತರ ಸಾರಿ ಮಾರ್ಚ್ ನಾಲ್ಕನೇ ತಾರೀಕಿದೆ. ಆನಂದ್ ರತಿ ಬೋನಸ್ ಕೂಡ ಇದೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ. ಐದನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಅವತ್ತು. ನಂತರ ವಾಂಟೇಜ್ ನಾಲೆಡ್ಜ್ ಕೂಡ ಬೋನಸ್ ಇಶ್ಯೂ ಇದೆ ಟೂ ಇಷ್ಟು ಒನ್ ರೇಷಿಯೋದಲ್ಲಿ. ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಇನ್ನು ಪ್ರದಿನ್ ಬೋನಸ್ ಇಶ್ಯೂ ಇದೆ, ಅದು ಕೂಡ ಟೂ ಇಷ್ಟು ಒನ್ ರೇಷಿಯೋದಲ್ಲಿ ಏಳನೇ ತಾರೀಕು ಎಕ್ಸ್ ಡೇಟ್ ಇರುತ್ತೆ. ನಂತರ ಪ್ರದಿನ್ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ನೋಡಬಹುದು, ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಒನ್ ರುಪಿ ಮಾಡ್ತಾ ಇದೆ ಕಂಪನಿ. ಒನ್ ಇಷ್ಟು ಟೆನ್ ಆಗುತ್ತೆ. ನಂತರ ಬೋನಸ್ ಕೂಡ ಇರುತ್ತೆ ಟೂ ಇಷ್ಟು ಒನ್ ರೇಷಿಯೋದಲ್ಲಿ. ಅಂದ್ರೆ ಟೋಟಲ್ ಒಂದು ಶೇರ್ ಇದ್ರೆ ಮೂವತ್ತು ಶೇರ್ಗಳಾಗುತ್ತೆ ಇದು. ಪ್ರದಿನ್ ಲಿಮಿಟೆಡ್ ಏಳನೇ ತಾರೀಕು ಎಕ್ಸ್ ಡೇಟ್ ಇರುತ್ತೆ. ಬಟ್ ಸ್ಪ್ಲಿಟ್ ಬೋನಸ್ ನ ಕಾರಣಕ್ಕೆ ಯಾವುದೇ ಸ್ಟಾಕ್ ಅನ್ನು ಬೈ ಮಾಡ್ಕೋಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂದ್ರೆ ಮಾತ್ರ ನಮಗೆ ಒಳ್ಳೆ ರಿಟರ್ನ್ ಸಿಗೋದು. ಬೋನಸ್ ಸ್ಪ್ಲಿಟ್ ಇಂದ ಏನು ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಇಂಪಾರ್ಟೆಂಟ್.
ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ದು ಬೋನಸ್ ಸ್ಪ್ಲಿಟ್ ಕೊಡ್ತಾ ಇದೆ ಅಂದ್ರೆ ಖಂಡಿತ ಅದು ಅಡ್ವಾಂಟೇಜ್ ಅನ್ನ ತರುತ್ತೆ. ಬೋನಸ್ ಸ್ಪ್ಲಿಟ್ ಮಾತ್ರ ಕೊಡ್ತಿದೆ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿಲ್ಲ ಅಂದ್ರೆ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬೋನಸ್ ಸ್ಪ್ಲಿಟ್ ಅನ್ನು ನೋಡಿ, ಡಿವಿಡೆಂಡ್ ಅನ್ನು ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿ. ಈ ಎಲ್ಲ ಕಂಪನೀಸ್ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಡ್ಯೂರಿಂಗ್ ಕಾರ್ಪೊರೇಟ್ ಆಕ್ಷನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.